ಹಾಯ್ ಪಾಪು, ಏನು ಮಾಡತ್ತಿ?
ಏನಿಲ್ಲ.
ಹಾಂ, ಏನು ಮಾಡತ್ತಿಲ್ಲ ಮತ್ತೆ?
ಏನಿಲ್ಲ. ಇದು ಒಣಗ ಹಾಕಿದ್ದೆ, ಒಣಗಾಕ್ತಿದ್ದೆ.
ಹಾಂ, ಜೋರು ಹೇಳು.
ಒಣಗ ಹಾಕಿದ್ದೆ.
ನೋಡತ್ತಿದ್ದೆ.
ನೋಡ್ಬೇಕು.
ಏನು ನೋಡತ್ತಿದ್ದೆ? ಒಣಗ್ಯಾವೇನಂತೇಳಿ?
ಹ್ಞೂ.
ಹ್ಞೂ, ಮತ್ತೆ ಯಾಕೆ ಅಳತ್ತಿದ್ದೆ ಮೊನ್ನೆ?
ಹ್ಞೂ. ಹಾಂ,
ಮೊನ್ನೆ ಯಾಕೆ ಅಳತ್ತಿದ್ದಿ?
ಮೊನ್ನೆ ಯಾವಾಗ?
ಮೊನ್ನೆ ನಿನ್ನೆ ಅಳತ್ತಿದ್ದೆ ನೋಡ, ಯಾಕೆ ಅಳತ್ತಿದ್ದಿ?
ನನಗೆ ಗೊತ್ತಿಲ್ಲಪ್ಪ. ನಾ ಯಾಕೆ ಅಳ್ಳಿ?
ಏ ಡವ್ ಮಾಡಬೇಡ, ಅಳತಿದ್ದಿ ನೀವು ಮೊನ್ನೆ.
ಎದಕ್ಕೆ ಅಳಾತಿದ್ದೆ ಹೇಳ?
ಹೇಳು, ಎದಕ್ಕೆ ಹೇಳ, ನೀ ಹೇಳ್ಬೇಕು, ನಾ ಅಲ್ಲ.
ಹೊರಗೆ ಹೋಗಿದ್ದೆಲ್ಲ.
ಅವಾಗಲ್ಲ, ಅವಾಗನೂ ಆತು, ಮತ್ತೆ ಇನ್ನೊಂದ್ಸಲ ಅಳತಿದ್ದೀನಿ.
ಇನ್ನೊಂದ್ಸಲ.
ಹಾಂ, ಯಾಕೆ ಹೇಳು ನೋಡೋಣ.
ಗೊತ್ತಿಲ್ಲ.
ಗೊತ್ತಿಲ್ಲ, ನೆನಪು ಮಾಡ್ಕೊಂಡು ನೋಡೋಣ, ಯಾಕೆ ಅಳತಿದ್ದಿ?
ನೀವು ಹೇಳ್ರಿ, ನೆನ್ಪು ಮಾಡ್ರಿ.
ಹ್ಞೂ, ನಮ್ಮಮ್ಮ ನಿನ್ನ ಜೊತೆ ಮಾತಾಡಿಲ್ಲ ಅಂತ ಅಳತಿರ್ಲಿಲ್ಲ.
ಹ್ಞೂ. ಅಯ್ಯೋ.
ಹೌದಾ? ಹ್ಞೂ, ಮಾತಾಡಿದ್ಮೇಲೆ ಮತ್ತೆ ಸಮಾಧಾನ ಆಗಿಬಿಟ್ಟು.
ಇಲ್ಲ
ಹೌದಿಲ್ಲ? ಹ್ಞೂ,
ಮತ್ತು
ಮತ್ತೆ ಏನೇನು ಮಾಡಿದ್ ಬೆಳಗಿಂದ?
ಅಮಾಸೆ ಕೆಲಸ ಕಸ ಹೊಡೆದ್ನೆಲ್ಲ ಒರೆಸಿ ನಾಷ್ಟಕ್ಕೆ ಮಾಡಿ, ಆಮೇಲೆ ಮತ್ತು ಒಗ್ಯಾನ ಒಗೆದು, ಆಮೇಲೆ ನಾನು ನೀನು ಸೇರಿ ಪೂಜೆ ಮಾಡಿದ್ವಿ.
ಅಮಾಸಿನೇ ಐತೆ, ಅದಕ್ಕೆ ಕೇಳಿದ್ದ. ಹ್ಞೂ ಹ್ಞೂ, ಪೂಜೆ ಮಾಡಿದ್ದು ಬರು ಸರಿ.
ಹ್ಞೂ.
ಹ್ಞೂ, ನಾ ಹಬ್ಬ ಮಾಡಿದೆ, ನೀ ಮಾಡಲಿಲ್ಲ ಪೂಜೆ ಇವತ್ತು.
ಅಮಾಸೆ ಅಲ್ಲ. ಹಾಂ, ಅಲ್ಲೇನು ಹಂಗೆ ಸುಮ್ಮನೆ ಕುಂತಿದ್ದೆ ನಾನು ಅದಕ್ಕೆ.
ಹೌದು, ನೀ ಸುಮ್ಮ ಕುಂತಿದ್ದೆ, ನಾ ಪೂಜೆ ಮಾಡಿದೆ.
ಹ್ಞೂ. ಪೂಜೆ ಮಾಡಿದ್ದೆ.
ಹೌದಿಲ್ಲ? ಹೌದಾ?
ಹ್ಞೂ. ಹ್ಞೂ.
ಹ್ಞೂ, ಮತ್ತೇನು ಹೇಳಬೇಕಪ್ಪ?
ಮತ್ತು
ಮತ್ತೆ ಎಲ್ಲಿ ಹೋಗಂಗಿಲ್ಲ, ಸೂಟಿ ಐತ್ಲ ಇವತ್ತು?
ಎಲ್ಲೇ ಇಲ್ಲಪ್ಪ.
ಹ್ಞೂ,
ಎಲ್ಲ ಹೋಗ್ಲಿ ಇವತ್ತು?
ಹೋಗ್ಬೇಕಪ್ಪ, ಎಲ್ಲರೂ ಅಡ್ಡಾಡಕ್ಕೆ ಹೋಗ್ಬೇಕು.
ಹ್ಞೂ. ನನ್ನವ್ವ ಕೆಲ್ಸದವ ಎಲ್ಲಿ ಹೋಗೋದು?
ಹ್ಞೂ, ಏನ ಜೋರು ಮಾತಾಡ್ಬೇಕು.
ನನ್ನವನ ಕೆಲ್ಸದಾಗ ಎಲ್ಲಿ ಹೋಗ್ಬೇಕಾ?
ಎಲ್ಲಿ ಹೋಗ್ಬೇಕಂದ್ರೆ ಎಲ್ಲರೂ ಹೋಗ್ಬೇಕು ಹಂಗೆ, ಹೌದಿಲ್ಲ?
ಹ್ಞೂ.
ಹ್ಞೂ,
ಹೋಗೋಣ.
ಹೌದಿಲ್ಲ? ಹ್ಞೂ,
ಹ್ಞೂ.
ಮತ್ತು ನೀ ಹೇಳ್ಬೇಕು.
ಮತ್ತು
ಮತ್ತೇನು ಮಾಡ್ತಿ ಈಗ?
ಏನು
ಹ್ಞೂ, ಕುತ್ಕೋ
ಈಗೇನು ಮಾಡಲಿ?
ಕುತ್ಕೋ. ಹ್ಞೂ, ಏನು ಮಾಡ್ತಿ?
ಏನು ಮಾಡಲಿ? ಏನು ಹೇಳ್ರಿ?
ಏನರ ಮಾಡ್ಲಾ?
ಏನು ಮಾಡ್ಬೇಕು ಹೇಳ್ರಿ?
ಹ್ಞೂ, ನಂಗೆ ಏನಾರ ಮಾಡ್ಕೊಂಬ ಹೋಗು.
ಏನು ಮಾಡ್ಕೋಬೇಕು?
ಒಂದು ಕಪ್ ಚಾ ಮಾಡ್ಕೊಂಬಲ್ಲ ಸ್ಟ್ರಾಂಗಾಗಿ.
ಆಮೇಲೆ ಮಾಡ್ತೀರಲ್ರಿ ರೀ. ನಾನು ಬ್ಲ್ಯಾಕ್ ಏನ್ರಿ?
ಭಾಳ ಬ್ಲ್ಯಾಕ್ ಅನ್ನತ್ತೀನಿ ನೋಡಿ ಅತೀಶಿ, ಹೌದಿಲ್ಲ? ಹ್ಞೂ, ಹೌದಾ? ಭಾಳ ಬ್ಲ್ಯಾಕ್ ಅನ್ನತ್ತೀನಿ. I I I
ಇದೇ ನೋಡ್ಕೋತಿ.
ಏ ಹೌದಾ?
ಹ್ಞೂ.
ಹ್ಞೂ. ಬ್ಲ್ಯಾಕ್ ಏನಾಗಿಲ್ಲ, ಕರೆಕ್ಟ್ ಅದೀನಿ. ಡವ್ ಮಾಡ್ತೀನಿ ಹಂಗೆ, ಹೌದಿಲ್ಲ?
ಏನೋಪ್ಪ, ನಾನು ಬ್ಲ್ಯಾಕ್ ಇದ್ದೀನಿ ಅದಕ್ಕೆ.
ಹಾಂ, ಹಿಂಗೆ ಅನ್ಕೊಂಡ್ರೆ ನಾನು ಬ್ಲ್ಯಾಕ್ ಮಾಡ್ತೀನಿ, ಹೌದಿಲ್ಲ?
ಹಾಂ, ಹೌದು ಹೌದು.
ಏ ಕರೆ ಏನು ತಗೋರ ಗೊತ್ತಿದ್ದ.
ಹ್ಞೂ ಹ್ಞೂ.
ಮತ್ತು ಹ್ಞೂ ಮತ್ತೇನು ಹೇಳ್ಬೇಕು?
ಮತ್ತೇನಿಲ್ಲ ರೀ. ಏನಿಲ್ಲ, ನೀವೇ ಹೇಳ್ಬೇಕು.
ಮತ್ತು ಸೂಟಿ ಐತಿ, ಎಲ್ಲರೂ ಹೋಗ್ಬೇಕು ಇಲ್ಲಿ ಇವತ್ತು.
ಕರ್ಕೊಂಡೋದ್ರೆ ಹೋಗ್ತೀನಿ.
ಖರ್ಚು ನೀ ಮಾಡ್ತೀನಿ ಅಂದರೆ ಕರ್ಕೊಂಡು ಹೋಗ್ತೀನಿ.
ನಾ ಏನು ದುಡ್ಯಾಕೆ ಹೋಗ್ತೇನೆ, ದುಡ್ಯಾಕೆ ಹೋಗ್ತೀನಿ.
ಹಾಂ, ಏ ದುಡಿಯಂಗಿಲ್ಲ, ಟ್ಯೂಷನ್ ಮಾಡ್ತೀಯಲ್ಲ,
ಏ ಹಗ್ರಿ.
ಟ್ಯೂಷನ್ ಮಾಡ್ತೀಯಲ್ಲ, ಮತ್ತು ಕೊಡಿಸ್ಬೇಕಪ್ಪ ನನಗೂ. ನಾ ಏನು ಕೆಲಸ ಮಾಡ್ತೀನಿ, ನೀನೇ ಕೆಲಸ ಮಾಡ್ತೀನಿ.
ಹ್ಞೂ, ನೀವು.
ನಾ ಖಾಲಿ ಕೂತ್ಕೊಳ್ತೀನಿ, ಹೌದಿಲ್ಲ?
ಹ್ಞೂ, ಹೌದು ಹೌದು.
ಹೌದೌದು.
ನನಗಿನ್ನ ನೀವು ಜಾಸ್ತಿ ದುಡಿತೀರಿ.
ಎಷ್ಟು ದುಡಿತೀನಿ?
ಜಾಸ್ತಿ ದುಡಿತೀರಲ್ಲ, ಇನ್ನೆಷ್ಟು ದುಡಿಬೇಕಾ?
ಮತ್ತೇನಾರ ಕೊಡಿಸ್ಲಾ ನೀ ಈಗ? ನಿಂಗೆ ಕೊಡಿಸ್ತೀನಲ್ಲ, ಮತ್ತು ನೀ ನನಗೆ ಕೊಡಿಸ್ಬೇಕು.
ಸಂಡೇ ಸಂಡೇ ಮಾಡೋರಿ.
ಏನು ಕೊಡಿಸ್ತೀಯ ಸಂಡೇ?
ಸಂಡೇ ಏನಾದರೂ ತಿನ್ನೋದು,
ಹಾಂ,
ತಿನ್ನಕ್ಕೆ ಏನಾದರೂ.
ಏನು ತಿನ್ನಕ್ಕೆ ಕೊಡಿಸ್ತೀಯ ಹೇಳಿ ನೋಡೋಣ. ಸಂಡೇ ಹೋಗೇ ಬಿಡೋಣ ಇಬ್ಬರು ಸೇರಿ.
ನಿಂಗೇನು ಬೇಕದು?
ಏನು ಬೇಕಾದಂದ್ರೆ ತಂದೂರಿ ಕೊಡಿಸ್ ನನಗೆ, ತಂದೂರಿ ನನ್ನ ಫೇವ್ರೇಟ್ ತಂದೂರಿ.
ಹ್ಞೂ
ನಿನ್ನ ಅಮೌಂಟ್ಲೆ ಕೊಡಿಸ್ಬೇಕು ಆಮೇಲೆ.
ಹ್ಞೂ.
ಓಕೆ, ಕರೆ ಕೊಡಿಸ್ತಿಲ್ಲ,
ಎಸ್.
ಕೊಡಿಸಂತೆ. Bye bye, love you,
Bye. I love you lots.
love you lots. ಸರಿ, ಏನು ಬೇಕಪ್ಪ ನನಗೆ?
Love you lots. Love you lots ರೀ.
ಹಾಂ, ಏ ಪ್ರೀತಿಯಿಂದ ಅನ್ಬೇಕು ರೀ ಅಂತ, ಜೋರು ಅನ್ಬೇಕು ಕರೆಕ್ಟಾಗಿ.
ಲವ್ you lots ರೀ.
ಹ್ಞೂ, ಲವ್ you to ರೀ. <laughs> ಬಾಯ್ ಬಾಯ್.
ಬಾಯ್
ಕೈ ಮುಗಿಬೇಕು ನೀ.
ಬಾಯ್.
ಬಾಯ್. <laughs>